ನಮಸ್ಕಾರ ಸ್ನೇಹಿತರೆ, ಇದು 110 TV ಸ್ವಾಗತ. ಬನ್ನಿ, ನಮ್ಮ MAX ಚಿತ್ರದ ವೀಕ್ಷಕರು ಚಿತ್ರ ನೋಡಿ ಅವರ ಅಭಿಪ್ರಾಯವನ್ನು ಹೇಳ್ತಾರೆ, ಕೇಳೋಣ. ಇದು ಚಿತ್ರದುರ್ಗ ಪ್ರಸನ್ನ ಟಾಕೀಸ್ ಹತ್ರ. ಬನ್ನಿ ಕೇಳೋಣ ಈಗ.
Super film, super.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಮೂವಿ. ಕಿಚ್ಚ ಅಂದ್ರೆ ಬಾಸ್, ನಮ್ ಬಾಸ್ ಕಿಚ್ಚ ಬಾಸಿಗೆ.
ಚೆನ್ನಾಗಿದೆ.
ಏನಿಲ್ಲ, ಸೂಪರ್ ಸೂಪರ್ ಅಣ್ಣರ್ film. Super sir, super movie,
super. ಮಸ್ತ್ ಇದೆ.
ಚೆನ್ನಾಗಿದೆ ಫಿಲಂ, ಸೂಪರ್ ಐತೆ.
ಸೂಪರ್, ಚೆನ್ನಾಗಿದೆ.
Super
super
super movie ಮಾತ್ರ ಸೂಪರ್
ಸೂಪರ್.
ಚೆನ್ನಾಗಿ ಚೆನ್ನಾಗಿದೆ, ಸೂಪರ್ ಐತೆ,
ಸೂಪರ್ ಆಗಿದೆ, ಸೂಪರ್ ಇದೆ. ಡಿಫ್ರೆಂಟ್, ಬಹಳ ಚೆನ್ನಾಗಿದೆ. ಈ ತರ ಎಕ್ಸ್ಟ್ರಾ ಬೇರೆ ಸ್ಟೋರಿನೇ ಇದೆ ಇದು. ಈ ತರ ಯಾವತ್ತೂ ಬಂದಿರಲಿಲ್ಲ. ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಚೆನ್ನಾಗಿದೆ.
ಮುಕ್ಲಾರೆ ಮುಕ್ಲಾರೆ.
ಸೂಪರ್ ಸೂಪರ್, ಮಸ್ತ್ ಇದೆ ಸಿನಿಮಾ. ಚೆನ್ನಾಗೈತೆ, ಸೂಪರ್ ಹಿಟ್ ಫಿಲ್ಮ್.
ಅಬ್ಬಬ್ಬ ಲಾಟ್ರಿ. Action movie super sir.
Super movie, super super movie.
ಭಾರಿ ಚೆನ್ನಾಗೈತೆ sir.
Super super film Max.
Super movie,
super movie, super
super
super super
super ಆಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
Super super
super
super film.
Super super
super
super super. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಇದ್ರ ಪಿಕ್ಚರ್ ಹಿಂಗಿರ್ಬೇಕು. ಚೆನ್ನಾಗಿದೆ.
Super super movie.
Super super ಇತ್ತು.
ಹಾ, ಚೆನ್ನಾಗಿದೆ.
ಸೂಪರ್ ಸೂಪರ್. ಹಾ, ಸೂಪರ್ ಮೂವಿ, ನೋಡ್ಬೋದು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸಖತ್ತಾಗಿದೆ, ನೋಡ್ಬೋದು.
ಮೂವಿ ತುಂಬಾ ಚೆನ್ನಾಗಿದೆ. ಫಿಲಂ ತುಂಬಾ ಚೆನ್ನಾಗಿದೆ. ಸೂಪರ್. ಚೆನ್ನಾಗಿದೆ, ನೋಡ್ಬೋದು.